Hi, good morning everybody. ಇದೇನ್ ಸರ್, ಪ್ರಪಂಚದಲ್ಲಿ ಅತಿ ಆಶ್ಚರ್ಯವಾದ ವಸ್ತು ನೋಡಿದಾಗ ನಾನು ನೋಡ್ತಾ ಇದ್ದೀರಾ? ನಾನೇ ಶಿವರಾಮ್ the great.
ಏನಯ್ಯ ಇದು?
ಇದಾ ಸಿಗರೇಟ್ 555 ಇಂಪೋರ್ಟೆಡ್.
ಯೋ, ಒಳಗೆ ಬುಲ್ಡಾಗಿದೆ, ಬಿಸಾಕಯ್ಯ ಅದನ್ನ.
ಬುಲ್ಡಾಗ್ ಇದ್ರೇನಂತೆ? What's that? ಏನೋ ಸೀಟ್ ಕಿತ್ತಾಕ್ಬಿಡ್ತಾರ? ಅಷ್ಟೊಂದು ಧೈರ್ಯ ಇದೆಯಾ? ಅವ್ರ ಜಾತಕನೇ ನನ್ ಕೈಲಿದೆ.
Sir,
hi,
MD calling.
Me ಬರ್ತೀನಿ, ವೆಯ್ಟ್ ಮಾಡಕ್ಕೆ ಹೇಳು.
ಸಿಗರೇಟ್ ಬಿಸಾಕೋಗಯ್ಯ. ಏನ್ ಬಾರ್ಡೆಡ್ ಸರ್, ಇವ್ರು ಸ್ವಲ್ಪ ಜಾಸ್ತಿ ಆಯ್ತಲ್ವಾ?
ಇನ್ನೂ ಜಾಸ್ತಿ ಆಯ್ತು.
ಏನೋ ಕರೆದು ಅಂತ. ಇದು ಇದು ಅದು ಅದು ಸಿಗರೇಟ್ ಸರ್ ಬೇಕಾ? ಎಂಜಿಲ್ ಇದೆ, ಬೇರೆ ಕೊಡ್ತೀನಿ.
ಎಷ್ಟೋ ಧೈರ್ಯ ನಿನಗೆ, ನನ್ನ ಎದುರಿಗೆ ದಮ್ ಹೊಡೆದಿದ್ದಲ್ದೆ ನನಗೆ ಆಫರ್ ಮಾಡ್ತೀಯಾ?
ಏನ್ ಸರ್ ನೀವು ಈಗ ನಾವು ಬಹಳ ಹತ್ರ ಆಗ್ಬಿಟ್ಟಿದೀವಿ. We have become very close friend.
Nonsense! ಇದು office. Here I am the boss, you are the subordinate. ಏನಿದ್ರು after 5 o'clock. Cigarette, cigarette.
ಬೆಂಕಿ ಸರ್,
ಇದು ನೋಡಿಲಿ, ಎಲ್ಲ ಲೆಟರ್ಸ್ ಸಂಜೆ ಒಳಗೆ ಟೈಪ್ ಆಗ್ಬೇಕು.
ಸರ್ ಸರ್.
ಸುಡ್ಲಿ. ಅಲ್ಲಯ್ಯ, ಆತ್ಮೀಯ ಅಂತ ನಿನಗೆ ಸಲಿಗೆ ಕೊಟ್ರೆ ನನ್ನ ಎದುರಿಗೆ ದಮ್ ಹೊಡಿತೀಯ? ಸೀಟ್ ಹರಿದಾಗ್ಬಿಡ್ತೀನಿ ನೋಡು.
ತಪ್ಪು ತಿಳ್ಕೊಬೇಡಿ ಸರ್, ನಿಮ್ಮನ್ನ ಆ ಮನೆ ಬಾಸ್ ಹ್ಯಾಕ್ ಮಾಡೋದು ಅಂತ ಯೋಚನೆ ಮಾಡಿ ಮಾಡಿ ನನ್ನ ತಲೆ ಕೆಟ್ಟು ಹುಳ ಹಿಡಿದೋಗಿದೆ. ಲೈಟ್ ಇದೆಯಾ
ಭುವನೇಶ್ವರಿ ನನಗೆ ಸರೆಂಡರ್ ಆಗ್ತಾಳೋ ಇಲ್ವೋ, ನಿನಗಂತೂ ನಾನು ಸರೆಂಡರ್ ಆಗ್ಬಿಟ್ಟೆ.
ಸರ್? ಸಾವಿರಾರು ಉಳಿ ಏಟು ಬಿದ್ರೇನೆ ಒಂದು ಕಲ್ಲು ಸುಂದರವಾದ ವಿಗ್ರಹ ಅದಕ್ಕೆ ಸಾಧ್ಯ ಅಂತ ನಿಮಗೆ ಗೊತ್ತಿಲ್ವಾ ಸರ್?
ಗೊತ್ತಪ್ಪ,
ಜೀವನದಲ್ಲಿ ಏನಾದ್ರೂ ಸಾಧಿಸ್ಬೇಕು ಅಂದ್ರೆ ಈ ತರ ಏಟುಗಳು ತಿಂತಾ ಇರ್ಬೇಕು.
ಅದಕ್ಕೋಸ್ಕರನೇ ನಾನಿದ್ದೀನಿ.
You don't worry, ನನ್ನ ಒಂದ್ ಐಡಿಯಾ ಫೇಲಿಯರ್ ಆದ್ರೆ ಏನಂತೆ, ಬೇಕಾದಷ್ಟು ಐಡಿಯಾಗಳಿದೆ, ಅದನ್ನ ಒಂದೊಂದು ಬಿಸಾಕ್ತಾ ಇರ್ತೀನಿ.
ನಾನು ಕ್ಯಾಚ್ ಮಾಡ್ತಾ ಇರ್ತೀನಿ.
ನೀವು ಕ್ಯಾಚ್ ಮಾಡ್ತಾ ಇರ್ಬೇಕು. ಈಗ ಮಿಕ್ಕ ವಿಚಾರದಲ್ಲಿ ನಿಮ್ ಹೆಂಡತಿ ಹೇಗೆ?
ಮಿಕ್ಕ ವಿಚಾರ ಅಂದ್ರೆ
ಅದೇ ಸರ್, ಬೆಡ್ರೂಮ್ ನಲ್ಲಿ ಆಫ್ಟರ್ ಲೈಟ್ಸ್ ಆಫ್.
ಅದನ್ನ ಯಾಕೆ ಕೇಳ್ತೀಯಪ್ಪ? ಸೆಕ್ಸ್ ಅಂದ್ರೆ ವೆಕ್ಸ್ ಆಗ್ಬಿಟ್ಟಿದ್ದೀನಿ. ಜಲಮಂಡಳಿಯವರು ಬಿಟ್ಟು ಬಿಟ್ಟು ನೀರು ಸಪ್ಲೈ ಮಾಡಿದ ಹಾಗೆ.
ಓಕೆ ಓಕೆ, ಗೊತ್ತಾಯ್ತು. ಈಗ 24 ಗಂಟೆನೂ ನಿಮ್ಗೆ ನೀರು ಸಪ್ಲೈ ಮಾಡೋದಕ್ಕೆ ಮಾಸ್ಟರ್ ಪ್ಲಾನ್ ಬೇಕು. ಸರ್.
ಚಿಕ್ಕಪ್ಪ, ಇವರ ಸ್ಟೈಲು ತುಂಬಾ ಬದಲಾಗ್ಬಿಟ್ಟಿದೆ. ಇದಕ್ಕೆ ಕಾರಣ ಏನು ಅಂತ ನಂಗೆ ಈಗಲೇ ಗೊತ್ತಾಗ್ಬೇಕು. Follow him.
ಈಗಲೇ ಹೋಗ್ತೇನೆ.
ಎಲ್ಲ ಜಾನಿ ಆ ಪಾಲ್ಡೆ ಇದ್ದೇನೆ. ಅಯ್ಯೋ ಬಿಡಮ್ಮ ಅವನ್ನ. ಹಾಯ್.
ಇದು ಎಂಥ ಲಜ್ಜೆ ಇದು?
ಸಖತ್ ಲಾಡ್ಜು ಸರ್ ಇದು.
ಅಂದ್ರೆ
ಅಂದ್ರೆ ಕೊಳಚೆ ನೀರಲ್ಲಿ ಸೊಳ್ಳೆ ಹುಟ್ಟೋ ಹಾಗೆ ಏಡ್ಸ್ ಬರೋ ಜಾಗ ಸರ್ ಇದು.
ಅಯ್ಯೋ, ಮುಂಚೆನೆ ಹೇಳ್ಬಾರ್ದೇನಯ್ಯ ನಮಗೆ ಏಟ್ ಬಂದ್ಬಿಡುತ್ತೆ ಕಣಯ್ಯ.
ಯಾಕೆ ಸರ್? ಏನೇ ಸರ್?
ನಿಮ್ ಮೊದ್ಲು ಗಾಡಿ ತೆಗಿ.
ಹಲೋ, ಇಲ್ ಬನ್ನಿ. ಬರ್ಬೇಕು ಬರ್ಬೇಕು.
ಸರ್, ಇದೇನ್ ಸರ್ ನೀವು ನನಗಿಂತ ಮುಂಚೆನೆ ಬಂದಿದ್ದೀರಾ? ಇದಕ್ ಮುಂಚೆ ಯಾವಾಗ ಬಂದಿದ್ದೀರಾ?
ಹೋಗಯ್ಯ, ಸ್ವಲ್ಪನಾದ್ರೂ ಟೇಸ್ಟ್ ಬೇಡವನಯ್ಯ? ಇಂಥ ಚೀಪ್ ಲಾಜಿ ಕರ್ಕೊಂಡು ಬಂದಿದ್ದೀಯಾ? ಎಲ್ಲಿ ಕಣ್ಣಾಯಿಸಿದ್ರು ಅಸಹ್ಯ. ನನ್ನ ಪೊಸಿಷನ್ ಏನು, ಸ್ಟೇಟಸ್ ಏನು
ಸರ್, ನಾನು ಬುದ್ಧಿ ಇಲ್ಲದೆ ಈ ಲಾಡ್ಜ್ ನ ಸೆಲೆಕ್ಟ್ ಮಾಡಿದೀನಿ ಅಂತ ಮಾತ್ರ ತಿಳ್ಕೊಬೇಡಿ. ನಿಮ್ಮ ಅಂಕಲ್ ನಿಮ್ಮನ್ನ ಫಾಲೋ ಮಾಡ್ಕೊಂಡ್ ಬಂದ್ರು, ನೋಡಿದ್ರ?
ನೋಡ್ದೆ.
ನೋಡಿದ್ರೆ ತಾನೆ? ಈಗ ಈ ವಿಷಯ ಅಂತ ನಿಮ್ ಹೆಂಡತಿ ಹತ್ರ ಹೇಳ್ತಾರೆ.
ಹೇಳೋದ್ ಮಾತ್ರ ಅಲ್ಲಯ್ಯ, ನಾನು ಮನೆಗೆ ಹೋಗುವಷ್ಟರಲ್ಲಿ ಭದ್ರಕಾಳಿ ಅವತಾರ ತಾಳಿ ಕಾಯ್ಕೊಂಡಿರ್ತಾಳೆ.
ನೋ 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 ನೋ, ಇಂಥ ಚೀಪ್ ಲಾಡ್ಜ್ ಅಲ್ಲಿ ರೂಮ್ ಮಾಡಿ ಯಾಕೆ ತಂಗಿದ್ರಿ ಅಂತ ನಿಮ್ ಹೆಂಡತಿ ನಿಮ್ಮನ್ನ ದಬಾಯಿಸ್ತಾಳೆ. ಆಗ ನೀವು ನಾನು ಹೇಳ್ಕೊಟ್ಟಿದ್ದಲ್ಲ ಡೈಲಾಗು, ಅದನ್ನ ಹೇಳಿ.
ನೀನು ನಾನ್ ಕೋಆಪರೇಟ್ ಮಾಡಿದ್ರೆ ನಾನು ಕೋಆಪರೇಟ್ ಮಾಡೋ ಜಾಗ ಹುಡ್ಕೊಂಡು, ನೀನು ನೋ ಸ್ಟಾಕ್ ಬೋರ್ಡ್ ಹಾಕಿದ್ರೆ ನಾನು ಸ್ಟಾಕ್ ಸಿಗೋ ಕಡೆ ಹುಡ್ಕೊಂಡು ಹೋದ್ರೆ ತಪ್ಪೇನು? ಹೇಗೆ?
ಸರ್, ಬೊಂಬಾಟ್ ಸರ್, ನಿಮ್ಮ ವಿರಹ ವೇದನೆ ಅರ್ಥ ಮಾಡ್ಕೊಂಡು ಖಂಡಿತವಾಗ್ಲೂ ನಿಮ್ಮನ್ನ ದೂರ ಮಾಡೋದಿಲ್ಲ. ಸದಾ ತನ್ನ ಕಸ್ಟಡಿಯಲ್ಲಿ ಇಟ್ಕೋಬೇಕು ಅಂತ ಈ ರೇಷನ್ ಸಿಸ್ಟಮ್ ನ ಅಬಾಲಿಷ್ ಮಾಡ್ಬಿಡ್ತಾರೆ. ತಗೊಳ್ಳಿ ಸರ್ ಕೀನಾ, ಹೋಗಿ ರಾತ್ರಿ 9 ಗಂಟೆವರೆಗೂ ಇಲ್ಲೇ ಇದೆ, ಆಮೇಲೆ ಮನೆಗೆ ಹೋಗಿ. ಅದಕ್ಕೆ ನಾ ಮುಂಚೆ ಮಾತ್ರ ಹೋಗ್ಬೇಡಿ.
ನೀನೆಲ್ಲಿಗೆ ಹೋಗ್ತೀಯಾ?
2 ಟಿಕೆಟ್ ತಗೊಂಡಿದ್ದೀನಿ, ಪಿಕ್ಚರ್ ಹೋಗ್ತಾ ಇದ್ದೀನಿ.
ಹೆಂಡತಿ ಹೊಡೆದ್ಯಾ? ಏನಯ್ಯ ಸೊಳ್ಳೆ ಹೊಡೆದಂಗ ಹೊಡಿತೀಯಲ್ಲೋ?
ಆಮೇಲೆ ಹಂಸ ತರ ಮುದ್ದಾಡಲ್ವಾ? ತಗೊಳ್ಳಿ. Best of luck.
3 ಗಂಟೆ ಕಾಲ ಹೇಗಪ್ಪ ನಾನು ಇಲ್ಲಿ ಕಾಲ ಕಳೀಲಿ?
ನೀವ್ ಹೇಳ್ತಾ ಇರೋದು ನಿಜನಾ ಚಿಕ್ಕಪ್ಪ?
ಹೌದಮ್ಮ, ನೀನ್ ಹೇಳಿದ ರೀತಿ ಅವ್ನು ಫಾಲೋ ಮಾಡ್ಕೊಂಡು ಹೋದೆ. ಅವನೊಂದು ಹೋಟ್ಲೊಳಕ್ ಹೋದ. ಅಲ್ಲಿ ವಿಚಾರಿಸಿದ ಮೇಲೆ ಗೊತ್ತಾಯ್ತು ಅದೊಂದು ಥರ್ಡ್ ರೇಟ್ ಹೋಟ್ಲು, ಅಲ್ಲಿ ಬರೋರೆಲ್ಲ ಥರ್ಡ್ ಕ್ಲಾಸ್ ಜನ ಅಂತ. ಛೇ ಛೇ, ಇನ್ನು ಮುಂದಕ್ಕೆ ಹೇಳಕ್ ನಾ ಇಷ್ಟಪಡೋದಿಲ್ಲ. ಪುರುಷೋತ್ತಮ ಈ ರೀತಿ ಬದಲಾಗ್ತಾನೆ ಅಂತ ನಾನು ಅನ್ಕೊಂಡಿರ್ಲಿಲ್ಲಮ್ಮ.
ಹಲೋ,
ನಾನು ಶಿವನಗುಡಿ ಪೊಲೀಸ್ ಸ್ಟೇಷನ್ ಇಂದ ಇನ್ಸ್ಪೆಕ್ಟರ್ ಮಾತಾಡ್ತಿರೋದು. ಸ್ವಲ್ಪ ಹೊತ್ತು ಮುಂಚೆ ಕಾಮೇಶ್ವರಿ ಲಾಡ್ಜ್ನ ರೈಡ್ ಮಾಡಿದ್ವಿ. ಆ ಲಾಡ್ಜ್ ನಲ್ಲಿ ನಿಮ್ಮ ಯಜಮಾನರು ಇದ್ರು. ಅವನ್ನ ಅರೆಸ್ಟ್ ಮಾಡಿ ಲಾಕಪ್ ನಲ್ಲಿ ಇಟ್ಟಿದ್ದೀವಿ.
ಹಾ,
ನಿಮ್ಮ ಯಜಮಾನರು ಅಂತ ಗೊತ್ತಾಗಿ ಸುಮ್ಮನೆ ಬಿಟ್ಟಿದ್ದೀವಿ. ಇಲ್ಲಾಂದ್ರೆ ಇಷ್ಟೊತ್ತಿಗೆ ಅವ್ರ ಮಂಡಿ ಚಿಪ್ಪನ ಎಗರಿಸ್ತಿದ್ವಿ. ತಕ್ಷಣ ಬಂದು ಜಾಮೀನು ಕೊಟ್ಟು ಬಿಡಿಸ್ಕೊಂಡು ಹೋಗಿ.
ಬರ್ತಾ ಇದ್ದೀನಿ. Thank you inspector.
No mention.
ನಾನೇನ್ ತಪ್ಪು ಮಾಡಿಲ್ಲ ಭುವನ, ನಾನ್ ನಿರಪರಾಧಿ.
ಸುಮ್ಮನೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಬಂದು ರೆಡ್ ಹ್ಯಾಂಡೆಡ್ ಆಗಿ ಸಿಕ್ಕಾಕೊಂಡ್ಮೇಲೆ ಕೂಡ ನೀವು ನಿರಪರಾಧಿ ಅಂತ ನಾನು ನಂಬುವಂತೀರಾ? ಮಹಿಳಾ ಸಂಘದ ಅಧ್ಯಕ್ಷಿಣಿ ತನ್ನ ಗಂಡನ ಪೊಲೀಸ್ ಸ್ಟೇಷನ್ಗೆ ಹೋಗಿ ಜಾಮೀನ್ ಮೇಲೆ ಬಿಡಿಸ್ಕೊಂಡು ಬಂದು ಅಂದ್ರೆ ಎಂತ ನಾಚಿಕೆಗೇಡು.
ಅಳಬೇಡ ಭುವನ, ಅಲ್ಲೇನ್ ನಡೀತು ಅಂದ್ರೆ
ನೀವೇ ಹೇಳ್ಬೇಕಾಗಿಲ್ಲ. ಕಂಡೋಳ್ ಪಕ್ಕದಲ್ಲಿ ಹೊರಳಾಡಿ ಇನ್ಮೇಲೆ ನನ್ನ ಪಕ್ಕದಲ್ಲಿ ಮಲ್ಕೊಳಕ್ ಬರ್ಬೇಡಿ. ಈ ಕ್ಷಣದಿಂದ ಕೊನೆವರೆಗೂ ನಿಮ್ ಹಾಸಿಗೆ ಆಚೆನೆ.
ಭುವನ, ನಾನು ಯಾವ ಹುಡುಗಿ ಸಹವಾಸನೂ ಮಾಡಿಲ್ಲ. ನಾನು ಶೀಲವಂತ. ಬೇಕಾದ್ರೆ ಮೆಡಿಕಲ್ ಟೆಸ್ಟ್.
ಏನು ಬೇಕಾಗಿಲ್ಲ, ಹೊರಗಡೆ ಹೋಗಿ.
ಏ ಬಂದೇ ಬರ್ತೀಯ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು. ಬಾ, ಒಟ್ಟೆ ಮಲ್ಕೊಳ್ಳೋಣ.
ಅಲ್ಲೇ ಸಿಗದೆ ಇರೋದು ಇಲ್ಲಿ ಸಿಗತ್ತಾ? ನಾನು ಕೆಳಗಡೆ ಮಲ್ಗ್ತೀನಿ.
ಬೇಡ ಸರ್, ಹೊಡಿಬೇಡ ಸರ್, ಬಿಡೋಗ್ತೀನಿ ಸರ್. ಸರ್ ಬೇಡ ಸರ್, ತುಂಬಾ ನೋವಾಗುತ್ತೆ ಸರ್. ಅಲ್ಲ ಸರ್, ಆ ಹೋಟ್ಲಿಗೆ ಪೊಲೀಸರು ಬಂದು ರೈಡ್ ಮಾಡ್ದಂತ ನನಗೇನ್ ಸರ್ ಗೊತ್ತು?
ಈಗೇನಯ್ಯ ಗೊತ್ತು, ಅಲ್ಪ ಸ್ವಲ್ಪ ರೇಷನ್ ತಿನ್ಕೊಂಡು ಬಿದ್ದಿರ್ತಿದ್ದೆ. ರೇಷನ್ ಕಾರ್ಡನ್ನೇ ಕಿತ್ಕೊಂಡಲ್ಲಯ್ಯ ನೀನು. ಅವಳನ್ನು ಸುಮ್ಮನೆ ನೋಡ್ತಾ ತೆಪ್ಪಗೆ ಬಿದ್ದಿರ್ತಿದ್ದೆ. ಈಗ ಒಂಟಿಯಾಗಿ ಸೋಫಾ ಮೇಲೆ ಮಲ್ಕೊಳ್ಳೋ ಹಾಗೆ ಮಾಡಿದ್ಯಲ್ಲ ನೀನು. ನೀನು ನೀನು ಪಾಪಿ ನೀನು. ನಿನಗೆ ಒಳ್ಳೇದಾಗಲ್ಲ ಕಣಯ್ಯ. ನೀನು ಎಕ್ಕುಟ್ಟ ಹಾಳಾಗಿ ಹೋಗ್ತೀಯ.
ಸರ್ ಬೇಡ ಸರ್, ಹಾಗೆಲ್ಲ ಶಾಪ್ ಹಾಕ್ಬೇಡಿ. ನನಗೆ ಮದುವೆ ಆಗಿದೆ, ಒಬ್ಳು ಹೆಂಡತಿ ಇದ್ದಾಳೆ. ಅಲ್ಲ ಸರ್, ನಮ್ಮ ಮಾಸ್ಟರ್ ಪ್ಲಾನ್ ಕರೆಕ್ಟ್ ಆಗಿತ್ತು, ಎಲ್ಲಿ ಎಡವಟ್ ಆಯ್ತು ಅನ್ನೋದೇ ಗೊತ್ತಿಲ್ಲ
ಎಲ್ಲಿ ಅಂದ್ರೆ ಆ ಪೊಲೀಸ್ನವನು ನನ್ನ ಹೆಂಡತಿಗೆ ಫೋನ್ ಮಾಡಿದ್ನಲ್ಲ, ಅಲ್ಲಿ ಅವಳು ಬಂದು ನನ್ನ ಜಾಮೀನಲ್ಲಿ ಬಿಡಿಸ್ಕೊಂಡು ಹೋದ್ಲಲ್ಲ, ಅಲ್ಲಿ ಎಲ್ಲರ ಮುಂದೆ ನಿನ್ನ ಎಮ್ಡಿಗೆ ಅವಮಾನ ಆಯ್ತಲ್ಲ, ಅಲ್ಲಿ ಎಡವಟ್ಟಾಯ್ತು.
ಸರ್. ನನ್ನ ಹತ್ರ ಇನ್ನೊಂದು ಮಾಸ್ಟರ್ ಪ್ಲಾನ್ ಇದೆ, you don't worry.
Worry ಅಲ್ಲ ಅಂಕಲ್, ಅದನ್ನ ನೆನೆಸ್ಕೊಂಡ್ರೆ ಮೈಯೆಲ್ಲ ಉರಿ.
ಇತ್ತೀಚೆಗೆ ಯಾಕೋ ಅವರ ನಡವಳಿಕೆ ತುಂಬಾ ವಿಚಿತ್ರವಾಗ್ತಿದೆ. ಅದಕ್ಕೆ ಕಾರಣ ಏನು ಅಂತ ನಮಗ್ ಗೊತ್ತಾಗ್ಲೇಬೇಕು. ಅವ್ರ ಆಫೀಸ್ನಲ್ಲಿ ಕೆಲಸ ಮಾಡೋ ಒಬ್ಬ ನಂಬಿಕಸ್ಥ ನಮಗ್ ಸಿಕ್ಕಿದ್ರೆ.
ಇದಾನಮ್ಮ, ಇದಾನೆ.
ಹಲೋ, ನಮಸ್ಕಾರ ಸರ್, ನಾನು ಶಿವರಾಮ ಮಾತಾಡೋದು. ಸರ್, ಸೆಂಟಿಮೆಂಟ್ ಆಗಿ ನಮ್ಮ ಮುಂದಿನ ಟೆಕ್ನಿಕ್ಗೆ ಈ ಸಲ ಅಲ್ಸೂರ್ಲೆ ಖಂಡಿತವಲ್ಲ ನಮ್ಗೆ ಆಗ್ ಬರ್ತಾ ಇಲ್ಲ. ಒಂದು ಕೆಲಸ ಮಾಡಿ, ಇನ್ಫೆಂಟ್ರಿ ಗಾರ್ಡನ್ ರೆಸ್ಟೋರೆಂಟ್ ಅಲ್ಲಿ ಕಾಯ್ತಿರ್ತೀನಿ, ಬಂದ್ಬಿಡಿ.
ಸರ್, Okay sir.
ಒಂದ್ ಕಾಫಿ. ಏನಪ್ಪ ಬುಲ್ಡಾಗ್ ಕತೆ, ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ.
Sir, coffee. Sir, bill sir.
ಬೇರೆ ಒಂದ್ ಐಸ್ ಕ್ರೀಮ್.
ಸರ್, ಈಗ ತಾನೇ ಕಾಫಿ ಕುಡಿದ್ರಿ, ಕಾಫಿ ಕುಡಿದ್ಮೇಲೆ ಐಸ್ ಕ್ರೀಮಾ ಸರ್?
ನನ್ನ ಇಷ್ಟ, ಕಾಫಿಗೆ ನೀರ್ ಹಾಕೊಂಡ್ ಕುಡಿತೀನಿ. ಹೇಳ್ದಷ್ಟು ಮಾಡು, ಹೋಗು. ಹಾ ಬುಲ್ಡಾಗ್, ಎಷ್ಟೊತ್ತ ವೇಟ್ ಮಾಡೋದು?
Sir, ice cream bill.
ಬೇರೆ ಒಂದ್ cool drinks.
Sir, Sir, ice cream ಆದ್ಮೇಲೆ ಕೂಲ್ ಡ್ರಿಂಕ್ಸಾ? ಸರಿ ಸರ್.
ಅದಲ್ಲಿರ್ಲಿ. ಬೇರೆ ನಿಮ್ ಹೋಟ್ಲಲ್ಲಿ ಟೀ ತುಂಬಾ ಚೆನ್ನಾಗಿರುತ್ತಂತಲ್ಲ, ಒಂದು ಸ್ಪೆಷಲ್ ಮಸಾಲೆ ಟೀ.
ಟೀ
ಹೊಟ್ಟೆ ನಂದು ದುಡ್ಡು ನಂದು, ಹೋಗ್ತಾಂಬ.
ಆಯ್ತು ಸರ್. Sir, bill.
ಏನೇ ಇದು ತಮಾಷೆ ಮಾಡ್ತೀನಿ
ಸರ್, ನಾನೇನ್ ಮಾಡ್ಲಿ ಸರ್? ಅವನು
ಅವನು ಯಾವನೇ ಅವನು ಕರಳು ತೆಗೆದು ವೀಣೆ ಬಾರಿಸ್ಬರ್ತೀನಿ ಅಂತ ಹೇಳು.
ಅಯ್ಯೋ, ಪರ್ಸ್ ಬೇರೆ ಮರ್ತ್ಬಿಟ್ಟು ಬಂದಿದ್ದೀನಿ. ಈ ಬುಲ್ಡಾಗ್ ನೋಡಿದ್ರೆ ಇನ್ನೂ ಬಂದಿಲ್ಲ. ಏನಪ್ಪ ನನ್ನ ಪರಿಸ್ಥಿತಿ, ಇವ್ರು ಏನಂತ ಹೇಳಿ?
ಬಿಲ್.
ಬೆರರ್
ಸರ್, ನಮ್ಮ ಹೋಟ್ಲಲ್ಲಿರೋ ಎಲ್ಲ ಐಟಮು ತಂದ್ಕೊಟ್ಟಿದ್ದೀನಿ. ಮತ್ತೆ ಏನಾದ್ರು ಇದೇ ಬೇಕಾದ್ರೆ ಹೇಳಿ ಸರ್, ತಂದ್ಕೊಡ್ತೀನಿ ಒಟ್ಟಿಗೆ. ಆ ಕ್ಯಾಶಿಯರ್ ನನ್ಗೆ ಪದೇ ಪದೇ ಬಿಲ್ ಬದಲಾಯಿಸ್ತಾ ಇರೋದಕ್ಕೆ ಉಗಿತಾ ಇದ್ದಾನೆ ಥೂ ಅಂತ.
ಬೆರರ್, ಒಂದು ಚಿಕ್ಕ ಇನ್ಫಾರ್ಮೇಶನ್ ಬೇಕಾಯ್ತು.
ಏನು?
ನಿಮ್ ಹೋಟ್ಲಲ್ಲಿ ಬಿಲ್ ಕೊಡಕ್ಕೆ ಹಣ ಇಲ್ಲದೆ ಹೋದ್ರೆ ಅಡಿಗೆ ಮನೆಯಲ್ಲಿ ಪಾತ್ರೆ ತೊಳೆಯಕ್ಕೆ, ಕಪ್ಪು ಸಾಸರ್ ತೊಳೆಯಕ್ಕೆ.
ಓ, ನೀವು ನಂತರ ಗಿರಾಕಿನೇ ಸರ್?
ಆದ್ರೆ
ನಾನು ಇದೇ ಹೋಟ್ಲಲ್ಲಿ ಇದೇ ತರ ತಿಂದು ಬಿಲ್ ಕೊಡಕ್ ದುಡ್ಡು ಇಲ್ದೇ ಇರೋದಕ್ಕೇನೆ ಸರ್ ಈ ಹೋಟ್ಲಲ್ಲಿ ಕೆಲಸ ಮಾಡ್ತಾ ಇರೋದು.
ಅನ್ಕೊಂಡೆ, ನೀನು ಮಗ ನೋಡ್ತಿದ್ದಾಗೆ ಅನ್ಕೊಂಡೆ.
ಸರ್, ತೆಗೀರಿ ಕೈ. ಸರ್, ಮೊದ್ಲು ಮಾತಾಡೋದ್ ನಿಲ್ಸಿ ಬಿಲ್ ಕೊಡೋದ್ ನೋಡಿ.
ಬಿಲ್ಲು ಬಿಲ್ಲು ಅಂತ ಬಡ್ಕೋಬೇಡ ಕಣಯ್ಯ. ಆಫ್ಟರ್ ಆಲ್ 160 ರುಪೀಸ್. ನಮ್ ಬುಲ್ಡಾಗ್ ಬರ್ತಾ ಇದಾರೆ, ನೀನ್ ಬಿಲ್ ಇಲ್ಲ ಇರುತ್ತೆ, ಹೋಗೊಂದ್ ರೌಂಡ್ ಹಾಕೊಂಬ.
ಸರ್, ತಪ್ಸ್ಕೊಳಕ್ ಪ್ರಯತ್ನ ಮಾಡಬೇಡಿ, ನಮ್ಮ ಹೋಟ್ಲು ತುಂಬಾ ಕಣ್ಣಿದೆ, ಬಿ ಕೇರ್ಫುಲ್.
ಹೌದಾ
ಸರ್, ಇವತ್ತು ಡ್ಯಾನ್ಸ್ ಮಾಡ್ಬೇಕಾಗಿ ಡೇವಿಡ್ ಸಿಕ್ಕಾಪಟ್ಟೆ ಕುಡಿದು ಬಿದ್ದೋಗ್ಬಿಟ್ಟಿದ್ದಾನೆ.
ಹೌದಾ? ಛೇ, ಸರಿ ನೀವು ಅಲ್ಲಿರಿ.
ಏನ್ ಮಾಡೋದೀಗ? ಟಿಕೆಟ್ಸ್ ಎಲ್ಲ ಸೋಲ್ಡ್ ಔಟ್ ಆಗಿದೆ. ಡ್ಯಾನ್ಸ್ ಮಾಡೋರು ಯಾರು ಸಿಗ್ತಾರೆ ಈಗ?
ಡ್ಯಾನ್ಸರ್ ಬಂದಿಲ್ಲ, ಬುಲ್ಡಾಗು ಇನ್ನ ಬಂದಿಲ್ಲ. ಹಾಗಾದ್ರೆ ಏನ್ ಮಾಡೋದು? ಒಂದೇ ದಾರಿ. Excuse me sir, by the by ನಾನು ಶಿವರಾಮ್ ಅಂತ. ಇವತ್ತು ನಿಮ್ ಡ್ಯಾನ್ಸರ್ ಬಂದಿಲ್ಲ ಅಂತ ಕೇಳ್ಪಟ್ಟೆ. Don't worry, ನಿಮ್ ಡ್ಯಾನ್ಸ್ ಬರೋವನ್ನ ನಾನು ನಡೆಸ್ಕೊಡ್ತೀನಿ.
ನೀವಾ?
ಇದೇನ್ ಸರ್, ನಾನು ಮೈಕಲ್ ಜಾಕ್ಸನ್ ಶಿಷ್ಯ.
ಹೌದಾ?
ಇಲ್ಲಿ ಶಿವರಾಮ್ ಅಂತ. ನೀನೇನಯ್ಯ? ಇದೇನಯ್ಯ ವಯಸ್ಸ?
ನಿಮ್ಮನ್ನ ನಂಬ್ಕೊಂಬಿಟ್ರೆ ಪರ್ಮನೆಂಟ್ ಆಗಿ ಅಡಿಗೆ ಮನೆ ಸೇರ್ಬೇಕು.
ಯಾಕೆಯ?
ಮತ್ತಿನ್ನೇನ್ ಸರ್, ಯಾಕೆ ಸರ್ ಲೇಟು?
ಅಯ್ಯೋ, ಹಗಲ್ ಪರ್ಮಿಷನ್ ಸಿಗೋದೇ ಕಷ್ಟ, ರಾತ್ರಿ ಪರ್ಮಿಷನ್ ಅಂದ್ರೆ ಆಮೇಲೆ ಅಪ್ಲಿಕೇಶನ್ ಸ್ಯಾಂಕ್ಷನ್ ಎಲ್ಲ ಬೇಡವಾ? ಕೂತ್ಕೊಂಡು ಮಾತಾಡು.
ಬನ್ನಿ ಕೂತ್ಕೊಳ್ಳಿ.
ಟೈಮ್ ಇಲ್ಲ. What's the next technique?
ಇರಿ ಸರ್, ಏನ್ ಇಷ್ಟು ಅರ್ಜೆಂಟ್ ಮಾಡಿದ್ರೆ ಹೇಗೆ? ಗುಂಡ ಹಾಕೊಂಡು ಮಾತಾಡೋಣ.
ಗುಂಡ?
ಗುಂಡ ಇದೇ ಸರ್, ಗುಂಡು ಬೇಸ ಬ್ಲಾಸ್ಟ್ ಆಗ್ತಾ ಇದೀರಾ. Bearer, 2 large RC soda and ice. Cigarette ಇದೆಯಾ? ತೆಗೀರಿ ಸರ್, ಜೇಬಲ್ ಇಟ್ಕೊಂಡು ಏನ್ ಮಾಡ್ತಾ ಇದೀರಾ? ಇಂಡಿಯಾ ಕಿಂಗ್ ತ್ರಿಬಲ್ ಇಲ್ವಾ? ಹೋಗ್ಲಿ ಬಿಡಿ.
ಏನೇ ಮಾಡ್ತಿದೀಯಾ?
ನೋಡಿ, ಸುಮ್ಮನೆ ನಾನು ಹೇಳ್ದಷ್ಟು ಕೇಳಿ.
ಸತಿ ಸಾವಿತ್ರಿ, ಸತಿ ಅರುಂಧತಿ, ಅದು ನನ್ನ ಪಾಲಿಗೆ ಸತಿ ಭುವನೇಶ್ವರಿ. ಅಯ್ಯ ಕರ್ಮ.
ನೋಡ್ದೆ ಅಮ್ಮ ನಿನ್ ಗಂಡನ ಅವಸ್ಥೆನ?
ಇವರಲ್ಲಿ ಇಷ್ಟೊಂದು
ಅವ್ರಿಗೆ ಗೊತ್ತು ಭುವನೇಶ್ವರಿ, ಅವನ ಮನಸ್ಸಿನಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋಕೆ ಇದು ಒಳ್ಳೆ ಅವಕಾಶ. ಯಾಕೆಂದ್ರೆ ಕುಡುಕರು ಒಳಗಡೆ ಏನು ಇಟ್ಕೊಳ್ಳೋದಿಲ್ಲ, ಎಲ್ಲಾನು ಹೊರಗಡೆ ಕಟ್ಟು ಬಿಡ್ತಾರೆ. ನೀನ್ ಇಲ್ಲೇ ನಿಂತ್ಕೊಂಡು ತಮಾಷೆ ನೋಡ್ತಾ ಇರು, ಮುಂದೆ ಏನಾಗುತ್ತೆ ಅಂತ. ನಿಧಾನ ನಿಧಾನ ನಿಧಾನ. ಏನ್ ಸರ್ ಇದು?
Thank you. ಸಾರಿ, ಸ್ವಲ್ಪ ಇಳ್ಕೊಳ್ಳಿ. ನಾನು ನಮ್ಮನೆ ಅಂತ ತಿಳ್ಕೊಂಡು ನಿಮ್ಮನೆಗೆ ಬಂದ್ಬಿಟ್ಟಿದ್ದೀನಿ.
ಪರವಾಗಿಲ್ಲ ಸರ್, ಪರವಾಗಿಲ್ಲ.
ಏನ್ ತಿಳ್ಕೊಬೇಡಿ.
ಏನಿಲ್ಲ ಏನಿಲ್ಲ.
ನನಗೊಂದು ಉಪಕಾರ ಮಾಡ್ತೀರಾ?
ಏನು?
ನನಗೆ ನಮ್ಮ ಮನೆಗೆ ಹೋಗ್ತಾ ಕರ್ಕೊಂಡು ಬಿಡ್ತೀರಾ ಪ್ಲೀಸ್?
ಓ ಖಂಡಿತ, ಬನ್ನಿ ಬನ್ನಿ.
If you don't mind, you are nice man.
ಏನಿಲ್ಲ. ಹಾ, thank you. ಬನ್ನಿ ಬನ್ನಿ.
ಬೇಡ ಬೇಡ.
Yes sir.
ಅವಳಿಗೆ ಗೊತ್ತಾದ್ರೆ ಕೊಂದು ಬಿಡ್ತಾಳೆ ಆ ರಾಕ್ಷಸಿ.
ಯಾರು?
ಯಾರು ಇನ್ಯಾರು, ನನ್ನ ಹೆಂಡತಿ.
ಹೌದು, ನಿಮ್ ಹೆಂಡತಿ ಅನ್ಕೊಂಡ್ರು ಯಾಕೆ ನಿಮ್ಗೆ ಅಷ್ಟೊಂದು ಬೇಜಾರು?
I hate her sir, I hate her. ಆ ಪಾಪ ಅದು ಮದುವೆ ಮಾಡ್ಕೊಂಡ್ರೆ ನನ್ನ ಮನೆಗೆ ಹೋಗಿ ನನ್ನ ಹೆಸರನ್ನೇ ಹಾಳು ಮಾಡ್ಬಿಟ್ಲಲ್ಲ ಸರ್. ಅವಳು ಮನುಷ್ಯರೇ ಅಲ್ಲ ಸರ್.
ದೇವತೆನಾ?
ಅಯ್ಯೋ ಚೌಳಿ ದೆವ್ವ ಪಿಶಾಚಿ. ನಾನು ಒಂದು ದೊಡ್ಡ company managing director sir, MD. ಅದು ನನಗೆ ಬಿಡಿಗಾಸು ಮರ್ಯಾದೆ ಅಂತ ಕೊಡೋದಿಲ್ಲ ಸರ್. ನಾನು ಮನೆಯಿಂದ ಆಚೆ ಹೋಗ್ಬೇಕಾದ್ರೆ ಇವರು ಪರ್ಮಿಷನ್ ತಗೋಬೇಕು. ಹೋಗ್ತಾ ರಿಜಿಸ್ಟರ್ ಸೈನ್ ಮಾಡು, ಬರ್ತಾ ರಿಜಿಸ್ಟರ್ ಸೈನ್ ಮಾಡು, ಮನೆಗೆ ಬಂದ ಕೂಡಲೇ ಸ್ನಾನ ಮಾಡು, ಸಂಬಳ ಇವ್ರ ಕೈಗೆ ಕೊಡು. ಅವ್ರು ಹೂ ಅಂದ್ರೆ ಉಂಟು, ಹೂ ಅಂದ್ರೆ ಇಲ್ಲ ಸರ್.
ಹೌದು, ಮನೇಲಿ ಯಾರು ದೊಡ್ಡವ್ರು ಇಲ್ವಾ?
ಇದಾನೆ ಸರ್, ಅವ್ರ ಚಿಕ್ಕಪ್ಪ ಅಂತ ಒಬ್ಬ ಇದ್ದಾನೆ ಸರ್. ಸುಮ್ಮನೆ ಬಿಟ್ಟು ತಿನ್ಕೊಂಡ್ ಬಿದ್ದಿರ್ತಾನೆ ಸರ್. ಅವ್ರಿಗೆ ಕತ್ತೆ ವಯಸ್ಸಾಗಿದೆ ಸರ್, ಆದ್ರೆ ಒಂದು ಮಾತಲ್ಲಿ ಒಂದು ಬುದ್ಧಿವಾದ ಅಂತ ಅವಳಿಗೆ ಹೇಳಿದ್ದಿಲ್ಲ ಸರ್. ಅಯ್ಯೋ, ಅವನು ಬಾಳ ತರ ಆಡ್ಕೊಂಡಿರ್ತಾನೆ ಸರ್. ಅವನ ಮುಖಕ್ಕೊಂದಿಷ್ಟು ಬೆಂಕಿ ಹಾಕ. ಇನ್ ಎಷ್ಟು ದಿವಸ ಅಂತ, ಇನ್ ಎಷ್ಟು ದಿವಸ ಅಂತ ಮೆರಿತಾನೆ ನಾನು ನೋಡ್ತೀನಿ ಸರ್. ಇನ್ ಸ್ವಲ್ಪ ದಿವಸ ಅಷ್ಟೇ, ಆಮೇಲೆ ಹಲ್ಲು ಕಿತ್ತ ಹಾವಿನ ಹಾಗೆ ನಾನು ಕಾಲು ಸುತ್ಕೊಂಡ್ ಬಿದ್ದಿರ್ತಾರೆ.
ಇನ್ ಸ್ವಲ್ಪ ದಿವಸ ಅಂತ ಅಷ್ಟು ಗ್ಯಾರಂಟಿಯಾಗಿ ಹೇಳ್ತಾ ಇದಾರಲ್ಲ, ಹೇಗೆ? ಹಾ ಹಾ
ನನಗೊಬ್ಬ ಸ್ನೇಹಿತ ಇದ್ದಾನೆ ಸರ್, ಅವನು ಗ್ಯಾರಂಟಿ ಒಂದು ಐಡಿಯಾ ಕೊಡ್ತೀನಿ ಅಂತ ಹೇಳಿದ್ದಾನೆ sir.
ಹಾ ಹಾ.
Guarantee success sir, super idea sir. ಅವರು ಸರೆಂಡರ್ ಹಾಗೆ ಆಗ್ತಾರೆ ಸರ್, ಡೆಫಿನೆಟ್.
ಈ ಸೂಪರ್ ಐಡಿಯಾ ಕೊಡ್ತಾನೆ ಅಂತ ಹೇಳ್ತಿದ್ದೀರಲ್ಲ, ಅವ್ರು ಯಾರು?
ಅವನು ಪಾಪ ಒಳ್ಳೆಯವನು ಸರ್. ನನಗಿನ್ನು ಹುಡುಗ ಸರ್, ನಮ್ಮ ಆಫೀಸಲ್ಲಿ ನನಗೆ ಜೂನಿಯರ್ ಸರ್, ಸಬಾರ್ಡಿನೇಟ್.
ಹಾ ಹಾ
ಆದ್ರೆ ಈ ಫ್ಯಾಮಿಲಿ ಮ್ಯಾಟರ್ಸ್ ಅಲ್ಲಿ ನನಗೆ ಗುರು ಸರ್, ಗುರು ಆ Shivarama.
ಹ್ಮ್ ಹ್ಮ್
God bless him, God bless him sir.
hmm hmm. ಹಾ,
Sir, if you don't mind, ನಾನು ಇವತ್ತು ರಾತ್ರಿ ಇಲ್ಲೇ ಮಲಗ್ತೀನಿ.
ಆಯ್ತು. ಆಯ್ತು, ಏನಿಲ್ಲ.
ಗಲಾಟೆ ಮಾಡೋಲ್ಲ ಇಲ್ಲಪ್ಪ, please.
ಇಲ್ಲ ಇಲ್ಲ ಇಲ್ಲ. ಹಾ ಹಾ.
God bless you Shivarama, God bless you.
ಭುವನೇಶ್ವರಿ, ವಿಲನ್ ಯಾರು ಅಂತ ಗೊತ್ತಾಯ್ತಲ್ಲ?
ಹಾ ಚಿಕ್ಕಪ್ಪ, ಆ ಶಿವರಾಮನ್ ಸಂಸಾರ ಹೇಗೆ ಏನು, ಅವನ ಹೆಂಡತಿ ಯಾವ ಟೈಪು ಅನ್ನೋ ಡೀಟೇಲ್ ನನಗೆ ಗೊತ್ತಾಗ್ಬೇಕು.
ಆಯ್ತು,
ಇಮಿಡಿಯೇಟ್ ಆಗಿ ಗೊತ್ತಾಗ್ಬೇಕು.
ಹೌದು ಭುವನೇಶ್ವರಿ, ನಾನು ಹತ್ತಾರು ಕಡೆ ವಿಚಾರಿಸ್ದೆ. ಅವನ ವರ್ತನೆನೇ ವಿಚಿತ್ರವಂತೆ. ಈಗ ಅವನ ಜಾತಕ ನನ್ನ ಕೈಲಿದೆ.
I see.
ಅಷ್ಟೇ ಅಲ್ಲ, ಶಿವರಾಮ ಮನೆಯಲ್ಲಿ ಸಿಂಹ ಸೊಪ್ಪನಂತೆ. ಅವನ ಹೆಂಡತಿ ತುಡಿಕ್ ತುಡಿಕ್ ಅಂದ್ರೆ ಸಾಕು, ತಡ ಬಡ ಅಂತ ದನ ಬಡ್ದಾಕ್ ಬಡಿತಾನಂತೆ.
ಓ
ಅವನು ಹೊಡೆಯೋದು 8 ಬೀದಿ ಕೇಳಿಸುತ್ತಂತೆ. ಅವನು ಹೊಡೆದಾಗ ಅವನ ಹೆಂಡತಿ ಅಳೋದು 16 ಬೀದಿ ಕೇಳಿಸುತ್ತಂತೆ.
ಆಹಾ,
ಒಟ್ನಲ್ಲಿ ಹೇಳ್ಬೇಕು ಅಂತಂದ್ರೆ ಆ ಶಿವರಾಮ ಮನೆಯಲ್ಲಿ ಹುಲಿಯಂತೆ.
ಅದಕ್ಕೆ ಮನೇಲಿ ಇಲಿಯಾಗಿದ್ದವ್ರನ್ನ ಹುಲಿ ಮಾಡೋಕ್ ನೋಡ್ತಾ ಇದ್ದಾನೆ. <laughs> ಚಿಕ್ಕಪ್ಪ, ಮೀಸೆ ಇದ್ದ ಮಾತ್ರಕ್ಕೆ ಬೆಕ್ಕು ಹುಲಿಯಾಗೋಕ್ ಸಾಧ್ಯನಾ?
ಆ ಸತ್ಯ ಆ ಶಿವರಾಮನಿಗೆ ಗೊತ್ತಾಗ್ಬೇಕು. ಲಕ್ಷ್ಮಿ, ಲಕ್ಷ್ಮಿ,
ಬನ್ನಿ ಕೂತ್ಕೊಳ್ಳಿ. ನೀವು?
ನಾನು ನಿನ್ ಗಂಡನ.
ನನ್ ಗಂಡ ಏನಾಗ್ಬೇಕು ನೀವು?
ಏನೂ ಆಗ್ಬೇಕಾಗಿಲ್ಲ, ನಿನ್ ಗಂಡನ್ ಬಾಸ್ ಹೆಂಡತಿ ನಾನು.
ಓ, ಬಾಸಿ ಅಂತಿ ಅಂದ್ರೆ ಬಾಸಿನಾ?
ಅಯ್ಯೋ, ಎಷ್ಟು ಇನ್ನೋಸೆಂಟ್ ಆಗಿದೆಯಾ ನೀನು. ತಗೋ.
ಏನಿದು?
ನಿಮ್ ವೆಡ್ಡಿಂಗ್ ಆನಿವರ್ಸರಿಗೆ ಬರೋಕ್ಕಾಗ್ಲಿಲ್ವಲ್ಲ, ಅದಕ್ಕೆ ನನ್ನ ಪ್ರೆಸೆಂಟೇಶನ್.
ಇವೆಲ್ಲ ಯಾಕೆ ಬಿಡಿ,
ತೆಗೆದು ನೋಡು.
ಹಾಯ್, ತುಂಬಾ ಚೆನ್ನಾಗಿದೆ.
ಹೌದಾ? ಇದು ನಿನಗಲ್ವೇ ಪೆದ್ದೆ, ನಿನ್ ಗಂಡನಿಗೆ. ಇದನ್ನ ಹಿಡ್ಕೊಂಡು ಬಾಲಂಗೋಚಿ ತರ ನೀನ್ ಹಿಂದೆ ಬರೋ ಹಾಗೆ ಮಾಡ್ತೀನಿ, ನೋಡ್ತಿರೋ.
ಕೂತ್ಕೊಳ್ಳಿ, ಕಾಫಿ ತಂದ್ಕೊಡ್ತೀನಿ.
ಲಕ್ಷ್ಮಿ, ಇದೇನು ಗ್ಯಾಸ್ ಸ್ಟವ್ ಇಟ್ಕೊಂಡು ಸೀಮೆಣ್ಣೆ ಸ್ಟವ್ ಯೂಸ್ ಮಾಡ್ತಿದ್ಯಲ್ಲ?
ಸಿಲಿಂಡರ್ ಆಗೋಯ್ತು.
ಇಷ್ಟೊಂದು ಸಂಪಾದನೆ ಮಾಡ್ತಾನೆ ನಿನ್ ಗಂಡ, ಒಂದ್ ಸ್ಪೇರ್ ಇಟ್ಕೊಳಕ್ಕಾಗಲ್ವಾ?
ಒಂದೇ ಸಾಕೊಂಡ್ಬಿಟ್ರು. ತಗೊಳ್ಳಿ.
Thank you. ತುಂಬಾ ಚೆನ್ನಾಗಿದೆ ಕಾಫಿ. ಮಕ್ಳೆಷ್ಟು ಲಕ್ಷ್ಮಿ?
ಇಲ್ಲ, ಈಗೇನ್ ಅವಸರ ಅಂತ ಅವ್ರು ಹೇಳ್ಬಿಟ್ರು.
ನೀನ್ ಹೇಳೋದ್ ನೋಡಿದ್ರೆ ಆ ಡಿಸಿಷನ್ ನಿನಗೆ ಹಿಡಿಸ್ಲಿಲ್ಲ ಅಂತ ಕಾಣುತ್ತೆ.
ಹಿಡ್ಸುತ್ತೋ ಹಿಡ್ಸಲ್ವೋ, ಅವ್ರು ಹೇಳ್ದಂತಾನೆ ನಾನ್ ಕೇಳ್ಬೇಕು.
ಅಂದ್ರೆ ಗಂಡನ ಅಡಿಯಾಳು ಅನ್ನು ಎಂತ ಅವಿವೇಕಿನೇ ನೀನು. ಅಮೆರಿಕಾದಲ್ಲಿ ಒಬ್ಬ ಹೆಂಗಸು ತನ್ನ ಗಂಡ ತನ್ನ ಬಲವಂತವಾಗಿ ಹಾಸಿಗೆ ಎಳ್ದ ಅಂತ ಅವನ ಮೇಲೆ ಕೋರ್ಟ್ನಲ್ಲಿ ಕೇಸ್ ಹಾಕಿ ಡೈವೋರ್ಸ್ ಕೊಟ್ಬಿಟ್ಲು. ಕಾಲ ಇಷ್ಟೊಂದು ಮುಂದೆ ಹೋಗ್ತಿರ್ಬೇಕಾದ್ರೆ ನೀನಿನ್ನು ಯಾಂದಳ್ಳಿ ತರ ನಿನ್ ಗಂಡನ ಮಾತಿಗೆ ತಲೆ ಆಡಿಸ್ಕೊಂಡಿದೀಯಲ್ಲ.
ಅದೆಲ್ಲ ನನ್ಗೆ ಗೊತ್ತಿಲ್ಲ. ಗಂಡನ್ ತಗ್ಗಿ ಬಗ್ಗಿ ನಡಿಬೇಕು ಅಂತ ನನ್ ತಾಯಿ ಹೇಳಿದಾರೆ, ನಾನ್ ಹಾಗೆ ನಡ್ಕೊಳ್ತಿದ್ದೀನಿ.
ಸರಿ ಬಿಡು, ನಿನ್ ಹಣೆ ಬರಹ. ಲಕ್ಷ್ಮಿ, ಇವತ್ತಿನಿಂದ ನೀನು ನಾನು ಫ್ರೆಂಡ್ಸ್.
ಹಾ,
ಈಗ ನಾನ್ ಸ್ವಲ್ಪ ಶಾಪಿಂಗ್ ಹೋಗ್ಬೇಕು, ಒಬ್ಳಿಗೆ ಹೋಗಕ್ ಬೇಜಾರಾಗುತ್ತೆ, ಬಾ ಹೋಗೋಣ.
ಮತ್ತೆ ನಮ್ಮ ಯಜಮಾನ್ರು?
ಅಯ್ಯೋ ಯಜಮಾನ್ರು ಯಜಮಾನ್ರು, ಯಾವಾಗ ನೋಡಿದ್ರೆ ಯಜಮಾನ್ರು. ನನ್ ಗಂಡನ್ ಕೈ ನಿನ್ ಗಂಡನ್ ಹೇಳಿಸ್ತೀನಿ, ಆಯ್ತಾ? ಬಾ ಹೋಗೋಣ.
ಅಯ್ಯೋ, ಸ್ಟವ್ ಆಫ್ ಮಾಡಿ ಬರ್ತೀನಿ.
ಶಿವರಾಮ, ನಿನ್ನ ಹೆಂಡತಿ ಮೇಲೆ ನಿನ್ ದೌರ್ಜನ್ಯ ಇವತ್ತಿಗೆ ಮುಗೀತು.